ಅಮರ್ ರಾತ್, ಅಮರ್ ರಾತ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ನಮಸ್ತೆ, ನನ್ನ ಪ್ರೀತಿಯ ಬಂಜಾರ ಸಮುದಾಯದ ಎಲ್ಲ ಭಾಯ್ ಭಿಯಾ, ಯಾಡಿ ಬಾಪ್, ಬಂಧು ಬಾಂಧವರಿಗೆ ಎಸ್ ಮಿಠ್ಯಾನಾಯಕ್ ಮಾಡುವ ನಮಸ್ಕಾರಗಳು. सेनी हात जोडी राम रामी करूचु म मिठ्यानायक छु। भियाओ, आजेर विचार काई कतो आपण गोरुमा आचो नाम करमलो जको क्यामराम्यान धनराज चव्हाण कताणीन बागलकोटाती आमलो छ, आज बेंगलुरुमा छ। सुमार काई छेनी कतो भी आठ भाषेमा सिनेमा करमलो छ। ಎಂಟು ಭಾಷೆಯಲ್ಲಿ ನಮ್ಮ ಧನರಾಜ್ ಚವ್ಹಾಣ್ ಅವರು ಫೋಟೋಗ್ರಫಿ, ಕ್ಯಾಮ್ರಾಮನ್ ಆಗಿ ವರ್ಕ್ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಬಂಜಾರ ಭಾಷೆಯಲ್ಲಿ ಒಂದು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಸಿನಿಮಾದ ಹೆಸರು ಅಮರ್ ರಾತ್. ಅಮರ್ ರಾತ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ನಮ್ಮೆಲ್ಲರ ಆಶೀರ್ವಾದ, ನಮ್ಮ ಇಡೀ ನಮ್ಮ ಬಂಜಾರ ಸಮುದಾಯದ ಆಶೀರ್ವಾದ, ಇನ್ನು ಇತರೆ ಸಮುದಾಯದ ಆಶೀರ್ವಾದ ಸದಾ ನಮ್ಮ ಈ ಕ್ಯಾಮ್ರಾಮ್ಯಾನ್ ನೂತನವಾಗಿ ಬಂಜಾರ ಭಾಷೆಯಲ್ಲಿ ಮೊಟ್ಟ ಮೊದಲನೇದಾಗಿ ಅಮರ್ ರಾತ್ ಎನ್ನುವ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಅವರಿಗೆ ಆಶೀರ್ವಾದ ಮಾಡೋಣ. ಹಾಗೆ ಇವರು ಅಂತಾರಾಷ್ಟ್ರೀಯ ಪಟು, ಬಾಡಿ ಬಿಲ್ಡರ್ ಸಂಗ್ರಾಮ್ ಚೋಗಳೆ ಎನ್ನುವವರ ಒಂದು ಸಿನಿಮಾ ಕೂಡ ಮಾಡಿದ್ದಾರೆ ಹಿಂದೆ. ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡರ್ ಸಂಗ್ರಾಮ್ ಚೋಗಳೆ ಅವರ ಒಂದು ಸಿನಿಮಾ ಮಾಡಿ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಮೊಟ್ಟ ಮೊದಲಾಗಿ ನಮ್ಮ ಬಂಜಾರ ಭಾಷೆಯಲ್ಲಿ ಒಳ್ಳೆಯ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ನಾವೆಲ್ಲರೂ ಪ್ರೀತಿಯಿಂದ ಅವ್ರನ್ನ ಹರಸೋಣ, ಹಾರೈಸೋಣ. ಬೆಳೀಲಿ, ನಮ್ಮ ಹುಡುಗ ಬೆಳಿಬೇಕು ಅನ್ನೋದೇ ನಮ್ಮ ಆಸೆ. ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಆದ ನಂತರ ನಾವೆಲ್ಲರೂ ಸೇರಿ ನೋಡೋಣ, ಬೆಳೆಸೋಣ ಅವ್ರನ್ನ. ಇನ್ನೂ ಹೆಚ್ಚಿನದಾಗಿ ಅವರು ನಮ್ಮ ಕನ್ನಡ ಸಿನಿಮಾಗಳಲ್ಲೂ ಭಾಗಿಯಾಗಲಿಕ್ಕೆ ನಾವೆಲ್ಲರೂ ಹಾರೈಸೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.